ಫೆಬ್ರುವರಿ ಆರರ ಪ್ರಚಲಿತ ಘಟನೆಗಳು. ಫೆಬ್ರುವರಿ ಆರು ಸುರಕ್ಷಿತ ಇಂಟರ್ನೆಟ್ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. ಈ ವಾರ್ಷಿಕ ಕಾರ್ಯಕ್ರಮವು ಎಲ್ಲರಿಗೂ, ವಿಶೇಷವಾಗಿ ಮಕ್ಕಳು ಮತ್ತು ಯುವಜನರಿಗೆ ಸುರಕ್ಷಿತ ಮತ್ತು ಉತ್ತಮ ಇಂಟರ್ನೆಟ್ ಅನ್ನು ರಚಿಸಲು ಎಲ್ಲರಿಗೂ ಜಾಗತಿಕ ಕರೆಯಾಗಿದೆ. ನೆಕ್ಸ್ಟ್, ಫೆಬ್ರುವರಿ ಆರನ್ನು ಸ್ತ್ರೀ ಜನನಾಂಗ ಊನಗೊಳಿಸುವಿಕೆಗಾಗಿ ಅಂತಾರಾಷ್ಟ್ರೀಯ ಶೂನ್ಯ ಸಹಿಷ್ಣುತೆಯ ದಿನವನ್ನಾಗಿ ಆಚರಣೆ ಮಾಡುತ್ತೇವೆ. International Day of Zero Tolerance for Female Genital Mutilation. ಈ ದಿನದ ಥೀಮ್ ಏನಂದ್ರೆ ವೇಗವನ್ನು ಹೆಚ್ಚಿಸಿ. ಇದನ್ನು ಎರಡು ಸಾವಿರದ ಹನ್ನೆರಡರಿಂದ ಆಚರಣೆ ಮಾಡ್ಬೇಕಂತೇಳಿ ಯು ಎನ್ ಜನರಲ್ ಅಸೆಂಬ್ಲಿ, ವಿಶ್ವಸಂಸ್ಥೆಯ ಸಾಮಾನ್ಯ ಸಭೆಯು ಗೊತ್ತುಪಡಿಸಲಾಗಿದೆ. ನೆಕ್ಸ್ಟ್, ಕೇಂದ್ರವು ಜಲಾನಯನ ಯಾತ್ರೆಯನ್ನು ಪ್ರಾರಂಭಿಸಿದೆ. Centre launches watershed Yatra. ಕೇಂದ್ರ ಗ್ರಾಮೀಣಾಭಿವೃದ್ಧಿ ಸಚಿವ ಶಿವರಾಜ್ ಸಿಂಗ್ ಚೌಹಾಣ್ ರಾಷ್ಟ್ರವ್ಯಾಪಿ ಉಪಕ್ರಮವಾದ ವಾಟರ್ ಶೆಡ್ ಯಾತ್ರೆಗೆ ಚಾಲನೆ ನೀಡಿದರು. ಇದರ ಥೀಮ್ ಏನಂದ್ರೆ ಜಲ್ ಲಾಯೆ ಧನ್ ಧಾನ್ಯ. ಸಾರ್ವಜನಿಕರ ಭಾಗವಹಿಸುವಿಕೆಯನ್ನು ಹೆಚ್ಚಿಸುವುದು ಮತ್ತು ವಾಟರ್ ಶೆಡ್ ಅಭಿವೃದ್ಧಿ ಚಟುವಟಿಕೆಗಳ ಬಗ್ಗೆ ಜಾಗೃತಿ ಮೂಡಿಸುವ ಗುರಿಯನ್ನು ಹೊಂದಿದೆ. ಇದು ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಟೂ ಪಾಯಿಂಟ್ ಓರ ಭಾಗವಾಗಿದೆ. ಜಲಾನಯನ ಅಭಿವೃದ್ಧಿ ಚಟುವಟಿಕೆಗಳಲ್ಲಿ ನೀರು, ಮಣ್ಣು ಮತ್ತು ಸಸ್ಯವರ್ಗವನ್ನು ಸಂರಕ್ಷಿಸುವುದು ಮತ್ತು ಭೂಮಿಯ ಮತ್ತು ಜಲ ಸಂಪನ್ಮೂಲಗಳನ್ನು ಸುಸ್ಥಿರವಾಗಿ ಬಳಸುವುದು ಸೇರಿವೆ. ನೆಕ್ಸ್ಟ್, ಫೋರ್ಬ್ಸ್ ವಿಶ್ವದ ಟಾಪ್ ಹತ್ತು ಅತ್ಯಂತ ಶಕ್ತಿಶಾಲಿ ದೇಶಗಳು ಎರಡು ಸಾವಿರದ ಇಪ್ಪತ್ತೈದು. ಅಮೆರಿಕ ಅಗ್ರಸ್ಥಾನದಲ್ಲಿದೆ, ಭಾರತ ಹನ್ನೆರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಅಮೆರಿಕದ ವಾಣಿಜ್ಯ ನಿಯತಕಾಲಿಕೆ ಫೋರ್ಬ್ಸ್ ಬಿಡುಗಡೆ ಮಾಡಿದ ವಿಶ್ವದ ಟಾಪ್ ಹತ್ತು ಶಾಲಿ ಹತ್ತು ಶಕ್ತಿಶಾಲಿ ರಾಷ್ಟ್ರಗಳ ಎರಡು ಸಾವಿರದ ಇಪ್ಪತ್ತೈದರ ಪಟ್ಟಿಯ ಪ್ರಕಾರ United States of America U S A ಮೂವತ್ತು ಪಾಯಿಂಟ್ ಮೂವತ್ತ್ನಾಲ್ಕು ಟ್ರಿಲಿಯನ್ ಡಾಲರ್ ಒಟ್ಟು ದೇಶೀಯ ಉತ್ಪನ್ನ ಜಿ ಡಿ ಪಿ ಇಷ್ಟು ಜಿ ಡಿ ಪಿಯೊಂದಿಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವಾಗಿ ಅಗ್ರಸ್ಥಾನವನ್ನು ಪಡೆದುಕೊಂಡಿದೆ. ಯು ಎಸ್ ಎ ನಂತರ ಚೀನಾ ಹತ್ತೊಂಬತ್ತು ಪಾಯಿಂಟ್ ಐವತ್ತ್ಮೂರು ಟ್ರಿಲಿಯನ್ ಜಿ ಡಿ ಪಿಯೊಂದಿಗೆ ಎರಡನೇ ಸ್ಥಾನದಲ್ಲಿದೆ ಮತ್ತು ರಷ್ಯಾ ಎರಡು ಪಾಯಿಂಟ್ ಎರಡು trillion U S dollar G D ಪಿಯೊಂದಿಗೆ ಮೂರನೇ ಸ್ಥಾನದಲ್ಲಿದೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಹೊತ್ತಿಗೆ ಭಾರತ ನಾಲ್ಕು ಪಾಯಿಂಟ್ ಇಪ್ಪತ್ತೇಳು ಯು ಎಸ್ ಡಾಲರ್ ನಾಲ್ಕು ಪಾಯಿಂಟ್ ಇಪ್ಪತ್ತೇಳು trillion U S dollar G D ಪಿಯೊಂದಿಗೆ ಪಟ್ಟಿಯಲ್ಲಿ ಹನ್ನೆರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತ ಹನ್ನೆರಡನೇ ಸ್ಥಾನದಲ್ಲಿದೆ. ಇನ್ನು ಫೋರ್ಬ್ಸ್ ಬ ಫೋರ್ಬ್ಸ್ ಬಗ್ಗೆ ನೋಡುವುದಾದ್ರೆ ಫೋರ್ಬ್ಸ್ನ ಸಿ ಇ ಒ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಯಾರಂದ್ರೆ ಸೆಲ್ಲಿ ಸೆರ್ರಿ ಫಿಲಿಪ್ಸ್. ಫೋರ್ಬ್ಸ್ದ ಪ್ರಧಾನ ಕಚೇರಿ ಎಲ್ಲೈತೆ ಅಂದ್ರೆ ನ್ಯೂ ಜೆರ್ಸಿ ಒಳಗೈತಿ, ಯು ಎಸ್ ಎದ ನ್ಯೂ ಜೆರ್ಸಿಯಲ್ಲಿದೆ. ಫೋರ್ಬ್ಸ್ ಯಾವಾಗ ಸ್ಥಾಪನೆ ಆಗಿದೆ ಅಂದ್ರೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಸ್ಥಾಪನೆಯಾಗಿದೆ.
ಟಾಪ್ ಐದು ಪವರ್ಫುಲ್ ಕಂಟ್ರೀಸ್ ಎರಡು ಸಾವಿರದ ಇಪ್ಪತ್ತೈದರ ಫೋರ್ಬ್ಸ್ ಪ್ರಕಾರ ಒಂದು U S A, United States of America, ಎರಡನೇದ ಚೀನಾ, ಮೂರನೇದ ರಷ್ಯಾ, ನಾಲ್ಕನೇದ ಯುನೈಟೆಡ್ ಕಿಂಗ್ಡಮ್, ಐದು ನಂಬರ್ ಇರುವುದು ಜರ್ಮನಿ. ನಮ್ಮ ಭಾರತ ಹನ್ನೆರಡನೇ ಸ್ಥಾನದಲ್ಲೈತೆ. ನಾಲ್ಕು ಪಾಯಿಂಟ್ ಇಪ್ಪತ್ತೇಳು trillion U S dollar G D ಪಿಯೊಂದಿಗೆ ನಮ್ಮ ಭಾರತ ಹನ್ನೆರಡನೇ ಸ್ಥಾನದಲ್ಲಿದೆ. ಇದು ಇಂಪಾರ್ಟೆಂಟ್. ನಮ್ಮ ಏಷ್ಯಾದ ಎರಡು ರಾಷ್ಟ್ರಗಳು ಟಾಪ್ ಟೆನ್ ಒಳಗದಾವೆ. ಒಂದು ಚೀನಾ, ಎರಡನೇದು ರಷ್ಯಾ. ಇವೆರಡು ರಾಷ್ಟ್ರಗಳು ಟಾಪ್ ಟೆನ್ ಒಳಗದಾವೆ. ನೆಕ್ಸ್ಟ್, ದಿವಂಗತ ಚಮನ್ ಅರೋರಾ ಅವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಭಿಸಿದೆ. ದಿವಂಗತ ಚಮನ್ ಅರೋರಾ ಅವರ ಇಕ್ ಹೋರ್ ಅಶ್ವತ್ಥಾಮ ಪುಸ್ತಕಕ್ಕಾಗಿ ಡೋಗ್ರಿ ಭಾಷಾ, ಯಾವ ಭಾಷಾ ವಿಭಾಗದಲ್ಲಿ ಅಂತ ಕೇಳ್ತಾರೆ, ಡೋಗ್ರಿ ಭಾಷಾ ವಿಭಾಗದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮರಣೋತ್ತರವಾಗಿ ನೀಡಿ ಗೌರವಿಸಲಾಗಿದೆ ಎಂದು ಸರ್ಕಾರ ಘೋಷಿಸಿದೆ. ಇದಕ್ಕೂ ಮೊದಲು ಹಿಂದಿ ಕವಿ ಗಗನ್ ಗಿಲ್ ಅವರ ಕಾವ್ಯ ಮೈ ಜಬ್ ತಕ್ ಆಯಿ ಬಹಾರ್ ಪುಸ್ತಕ ಈ ಪುಸ್ತಕಕ್ಕಾಗಿ ಆಯ್ಕೆಯಾಗಿದೆ. ನೆಕ್ಸ್ಟ್, ಇಂಗ್ಲಿಷ್ ಬರಹಗಾರ್ತಿ ಈಸ್ಟರ್ನ್ ಕೈರ್ ಅವರ ಕಾದಂಬರಿ ಸ್ಪಿರಿಟ್ ನೈಟ್ಸ್ ಅಪೇಕ್ಷಣೀಯ ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ಲೇಖಕರು ಮತ್ತು ಕವಿಗಳು ಮಾರ್ಚ್ ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಫಲಕ, ಶಾಲು ಮತ್ತು ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಸ್ವೀಕರಿಸಲಿದ್ದಾರೆ. ಇನ್ನು ಸಾಹಿತ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಗ್ಗೆ ನೋಡುವುದಾದ್ರೆ, ಇದನ್ನು ಸಾಹಿತ್ಯದ ಅತ್ಯುತ್ತಮ ಪುಸ್ತಕಗಳಿಗೆ ನೀಡಲಾಗುತ್ತದೆ. ಮೊದಲು ಪ್ರಶಸ್ತಿಗಳನ್ನು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ನೀಡಲಾಯಿತು. ಯಾವಾಗ ಸ್ಟಾರ್ಟ್ ಮಾಡಿದ್ರು ಅಂದ್ರೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸಾಹಿತ್ಯ ಅಕಾಡೆಮಿಯು ವಾರ್ಷಿಕವಾಗಿ ಇಪ್ಪತ್ನಾಲ್ಕು ಭಾರತೀಯ ಭಾಷೆಗಳಲ್ಲಿ, ಯಾವ್ಯಾವ ಭಾಷೆಗಳು ಅಂದ್ರೆ ಭಾರತದ ಸಂವಿಧಾನದ ಎಂಟನೇ ವೇಳಾಪಟ್ಟಿಯಲ್ಲಿರುವ ಇಪ್ಪತ್ತೆರಡು ಭಾಷೆಗಳು ಪ್ಲಸ್ ಇಂಗ್ಲೀಷ್ ಮತ್ತು ರಾಜಸ್ಥಾನಿ ಭಾಷೆಗಳಿಗೆ, ಇವುಗಳಿಗೆ ಸಾಹಿತ್ಯಿಕ ಶ್ರೇಷ್ಠತೆಯ ಅತ್ಯುತ್ತಮ ಪುಸ್ತಕಗಳ ಬರಹಗಾರರಿಗೆ ಪ್ರಶಸ್ತಿಯನ್ನು ನೀಡುತ್ತದೆ. ಈ ಪ್ರಶಸ್ತಿಗಳು ಪ್ರಶಸ್ತಿಯ ಹಿಂದಿನ ಐದು ವರ್ಷಗಳಲ್ಲಿ ಮೊದಲು ಪ್ರಕಟವಾದ ಪುಸ್ತಕಗಳಿಗೆ ಸಂಬಂಧಿಸಿದೆ. ಐದು ವರ್ಷದಿಂದ ಪುಸ್ತಕ ಪ್ರಕಟವಾಗಿದ್ದ ಐದು ವರ್ಷಕ್ಕಿಂತ ಮೊದಲನೇದು ನೋಡ್ಕೊಂಡು ಇದನ್ನು ಮಾಡ್ತಾರೆ. ನೆಕ್ಸ್ಟ್, ಟ್ರೋಪೆಕ್ಸ್ ಎರಡು ಸಾವಿರದ ಇಪ್ಪತ್ತೈದು. ಟ್ರೋಪೆಕ್ಸ್ ಎರಡು ಸಾವಿರದ ಇಪ್ಪತ್ತೈದು ಅಥವಾ ರಂಗಭೂಮಿ ಮಟ್ಟದ ಕಾರ್ಯಾಚರಣೆಯ ಸಿದ್ಧತೆಯ ವ್ಯಾಯಾಮ ಎರಡು ಸಾವಿರದ ಇಪ್ಪತ್ತೈದು ಭಾರತೀಯ ನೌಕಾಪಡೆಯ ಪ್ರಮುಖ ಸೇನಾ ವ್ಯಾಯಾಮವಾಗಿದ್ದು, ಜನವರಿ ಮೂವತ್ತು ಮೂವತ್ತರಿಂದ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಪಶ್ಚಿಮ ಕರಾವಳಿಯಲ್ಲಿ ನಡೆಸಲಾಯಿತು. ಟ್ರೋಪೆಕ್ಸ್ ಭಾರತೀಯ ನೌಕಾಪಡೆಯ ಅತಿದೊಡ್ಡ ದ್ವೈವಾರ್ಷಿಕ ಸಮುದ್ರ ವ್ಯಾಯಾಮವಾಗಿದ್ದು, ಇದನ್ನು ಭಾರತೀಯ ಸೇನೆ, ವಾಯುಪಡೆ, ಕರಾವಳಿ ಕಾವಲು ಪಡೆಗಳು ಒಳಗೊಂಡಿದ್ದು, ಇದನ್ನು ಹಿಂದೂ ಮಹಾಸಾಗರದಲ್ಲಿ ನಡೆಸಲಾಗುತ್ತದೆ. ವಿಶ್ವದ ಎರಡನೇ ಅತಿದೊಡ್ಡ ಮೊಬೈಲ್ ಮೊಬೈಲ್ ತಯಾರಕ ದೇಶ ಭಾರತ.
ಭಾರತವು ವಿಶ್ವದ ಎರಡನೇ ಅತಿದೊಡ್ಡ ಮೊಬೈಲ್ ತಯಾರಕ ರಾಷ್ಟ್ರವಾಗಿ ತನ್ನ ಸ್ಥಾನವನ್ನು ಗಟ್ಟಿಗೊಳಿಸಿಕೊಂಡಿದೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇವಲ ಎರಡು ಘಟಕಗಳಿಂದ ಇಂದು ಮೂರುನೂರಕ್ಕೂ ಹೆಚ್ಚು ಕಾರ್ಯಾಚರಣಾ ಘಟಕಗಳಿಗೆ ಬೆಳೆಯುತ್ತಿದೆ ಎಂದು ಕೇಂದ್ರ ರೈಲ್ವೆ ಮತ್ತು ಎಲೆಕ್ಟ್ರಾನಿಕ್ ಮತ್ತು I T ಸಚಿವ ಅಶ್ವಿ ಅಶ್ವಿನಿ ವೈಷ್ಣವ್ ಅವರು ಘೋಷಿಸಿದರು. ಭಾರತದಲ್ಲಿ ಮಾರಾಟವಾಗುವ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಪ್ರಶ್ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟೇಜ್ ಮೊಬೈಲ್ ಫೋನುಗಳು ಈಗ ದೇಶದಲ್ಲಿಯೇ ತಯಾರಾಗುತ್ತಿವೆ ಎಂದು ವೈಷ್ಣವ್ ಹೇಳಿದರು. ಅತಿದೊಡ್ಡ ಮೊಬೈಲ್ ತಯಾರಕ ದೇಶ ಚೀನಾ, ಇದು ಫಸ್ಟ್ ಇದೆ. ಸೆಕೆಂಡ್ ಭಾರತ, ಭಾರತ ಎರಡನೇ ಸ್ಥಾನದಲ್ಲಿದೆ. ನಾಸಾದ ಸ್ಪೇರೆಕ್ಸ್ ದೂರದರ್ಶಕ. ನಾಸಾದ ಸ್ಪೇರೆಕ್ಸ್ ದೂರದರ್ಶಕದ ಬಗ್ಗೆ ನೋಡುವುದಾದ್ರೆ, ನಾಸಾ ತನ್ನ ಇತ್ತೀಚಿನ ಸ್ಪೇರೆಕ್ಸ್ ಬಾಹ್ಯಾಕಾಶ ದೂರದರ್ಶಕದೊಂದಿಗೆ ಇಡೀ ಆಕಾಶವನ್ನು ಅಭೂತಪೂರ್ವ ವಿವರಗಳೊಂದಿಗೆ ನಕ್ಷೆ ಮಾಡಲು ಯೋಜಿಸಿದೆ. ಇದನ್ನು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಉಡಾವಣೆ ಮಾಡಲಾಗುವುದು. ಸ್ಪೇರೆಕ್ಸ್ ಇಡೀ ಆಕಾಶ ಸ್ಪೇರೆಕ್ಸ್ ಇಡೀ ಆಕಾಶವನ್ನು ನೂರ ಎರಡು ಅತಿಗೆಂಪು ಬಣ್ಣಗಳಲ್ಲಿ ನಕ್ಷೆ ಮಾಡುತ್ತದೆ. ಇದು ಬ್ರಹ್ಮಾಂಡದ ಮೂಲದ ಬಗ್ಗೆ ಮತ್ತು ನಮ್ಮ ಸ್ವಂತ ನಕ್ಷತ್ರಪುಂಜದಲ್ಲಿನ ಜೀವನದ ಪ್ರಮುಖ ಅಂಶಗಳ ಬಗ್ಗೆ ಸತ್ಯವನ್ನು ಬಹಿರಂಗಪಡಿಸಲು ಸಹಾಯ ಮಾಡುತ್ತದೆ. ಇದು ಜೇಮ್ಸ್ ವೆಬ್ ಟೆಲಿಸ್ಕೋಪ್. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪ್ರಾರಂಭವಾದ ಜೇಮ್ಸ್ ವೆಬ್ ಜೇಮ್ಸ್ ವೆಬ್ ಟೆಲಿಸ್ಕೋಪ್ನಂತಹ ಇತರ ದೂರದರ್ಶಕಗಳಿಗಿಂತ ಭಿನ್ನವಾಗಿ ನಿರ್ದಿಷ್ಟ ಕಾಸ್ಮಿಕ್ ವಸ್ತುಗಳನ್ನು ಗುರಿಯಾಗಿಸುವ ಅಲ್ ಸ್ಕೈ ಸರ್ವೆ ಮಿಷನ್ ಆಗಿರುತ್ತದೆ. ಸ್ಪೇರೆಕ್ಸ್ನ ಅತ್ಯುತ್ತಮ ಭಾಗವೆಂದರೆ ಅದರ ಕೈಗೆಟುಕುವಿಕೆ. James Webb teles James Webb space telescope ಹತ್ತು ಬಿಲಿಯನ್ ಡಾಲರ್ ವೆಚ್ಚವಾಗಿದ್ದರೆ, ಸ್ಪೇರೆಕ್ಸ್ ಅನ್ನು ನಾಲ್ಕುನೂರ ಎಂಬತ್ತೆಂಟು ಮಿಲಿಯನ್ ಡಾಲರ್ ವೆಚ್ಚದಲ್ಲಿ ತಯಾರಿಸಲಾಯಿತು. ಹಿಂದಿನ ಪ್ರಮುಖ ದೂರದರ್ಶಕಗಳು ಯಾವ್ಯಾವು ಅಂದ್ರೆ, ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಾಸಾ ಉಡಾವಣೆ ಮಾಡಿದ ಹಬಲ್ ಬಾಹ್ಯಾಕಾಶ ದೂರದರ್ಶಕ, ಬಾಹ್ಯಾಕಾಶದಲ್ಲಿ ಇರಿಸಲಾದ ಮೊದಲ ಮತ್ತು ಆಪ್ಟಿಕಲ್ ದೂರದರ್ಶಕ ಇದು. ಇದು ಭೂಮಿಯ ಕೆಳಕಕ್ಷೆಗೆ ಉಡಾವಣೆ ಮಾಡಲಾಗಿತ್ತು ಇದನ್ನು. ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಜೇಮ್ಸ್ ವೆಬ್ ಬಾಹ್ಯಾಕಾಶ ದೂರದರ್ಶಕ. ಇದು ಜೇಮ್ ಜೇಮ್ಸ್ ವೆಬ್ ಎಂಬುದು ನಾಸಾನ ಉಡಾವಣೆ ಮಾಡಿತ್ತು ಇದನ್ನು. ನಾಸಾ, ಯುರೋಪಿಯನ್ ಬಾಹ್ಯಾಕಾಶ ಸಂಸ್ಥೆ, ಕೆನಡಿಯನ್ ಬಾಹ್ಯಾಕಾಶ ಸಂಸ್ಥೆ ಇವು ಮೂರರ ನಡುವಿನ ಅಂತಾರಾಷ್ಟ್ರೀಯ ಸಹಯೋಗವಾಗಿದೆ ಇದು. ಹಬಲ್ ಬಾಹ್ಯಾಕಾಶ ದೂರದರ್ಶಕದಂತೆ ಭೂಮಿಯ ಸುತ್ತ ಪರಿಭ್ರಮಿಸುವುದಿಲ್ಲ ಇದು. ಇದು ಸೂರ್ಯನ ಸುತ್ತ ಪ್ರಭಿ ಪರಿಭ್ರಮಿಸುತ್ತದೆ. ಒನ್ ಲೈನರ್ಸ್. ಭಾರತದ ಮೊದಲ ಬಿಳಿ ಹುಲಿ ಸಂತಾನೋತ್ಪತ್ತಿ ಕೇಂದ್ರವನ್ನು ಯಾವ ರಾಜ್ಯದಲ್ಲಿ ಸ್ಥಾಪಿಸಲಾಗುವುದು? ಉತ್ತರ ಮಧ್ಯಪ್ರದೇಶ್. ಸೆಕೆಂಡ್ ಒನ್, ಭಾರತದ ಮೊದಲ ವಾಟ್ಸಾಪ್ ಆಧಾರಿತ ಆಡಳಿತ ವೇದಿಕೆ ಮನಮಿತ್ರವನ್ನು ಯಾವ ರಾಜ್ಯ ಪ್ರಾರಂಭಿಸಿತು? ಉತ್ತರ ಆಂಧ್ರ ಪ್ರದೇಶ್. ನೆಕ್ಸ್ಟ್ ಒನ್, ಫೋರ್ಬ್ಸ್ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವಾಗಿ ಸ್ಥಾನ ಪಡೆದ ದೇಶ ಯಾವುದು? ಉತ್ತರ ಯುನೈಟೆಡ್ ಸ್ಟೇಟ್ಸ್. ನೆಕ್ಸ್ಟ್ ಒನ್, ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಭಾರತದಿಂದ ಒಟ್ಟು ರಫ್ತು ಪ್ರಮಾಣ ಎಷ್ಟು? ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಐತಿಹಾಸಿಕ ಗರಿಷ್ಠ ಏಳ್ನೂರ ಎಪ್ಪತ್ತೆಂಟು ಪಾಯಿಂಟ್ ಇಪ್ಪತ್ತೊಂದು ಬಿಲಿಯನ್ ಯು ಎಸ್ ಡಾಲರ ರಫ್ತನ್ನು ಭಾರತ ಮಾಡಿದೆ. ನೆಕ್ಸ್ಟ್ ಒನ್, ಶ್ರೀಮತಿ ಅಥವಾ ಮಿಸಸ್ ವಿಶ್ವ ಪ್ರಶಸ್ತಿಯನ್ನು ಗೆದ್ದ ಮೊದಲ ಕಪ್ಪು ವರ್ಣೀಯ ಮಹಿಳೆ ಯಾರು? ಸೆಗೋ ಗೈಲೆ ಅವರು ಶ್ರೀಮತಿ ಅಥವಾ ಮಿಸಸ್ ವಿಶ್ವ ಪ್ರಶಸ್ತಿಯನ್ನು ಗೆದ್ದ ಮೊದಲ ಕಪ್ಪು ವರ್ಣೀಯ ಮಹಿಳೆಯಾಗಿದ್ದಾರೆ. ಇವರು ದಕ್ಷಿಣ ಆಫ್ರಿಕಾ ದೇಶದವರು ಇವರು. ನೆಕ್ಸ್ಟ್ ಒನ್, ಇತ್ತೀಚಿನ ಆವರ್ತಕ ಕಾರ್ಮಿಕ ಪಡೆ ಸಮೀಕ್ಷೆ, ಪಿರಿಯಾಡಿಕ್ ಲೇಬರ್ ಫೋರ್ಸ್ ಸರ್ವೆ ಪ್ರಕಾರ ಭಾರತದ ಪ್ರಸ್ತುತ ನಿರುದ್ಯೋಗ ದರ ಎಷ್ಟು? ಭಾರತದ ಪ್ರಸ್ತುತ ನಿರುದ್ಯೋಗ ದರ ಮೂರು ಪಾಯಿಂಟ್ ಎರಡು ಪರ್ಸೆಂಟೇಜ್. ನೆಕ್ಸ್ಟ್, ಯಾವ ಸಚಿವಾಲಯವು ಟನ್ನೇಜ್ ತೆರಿಗೆಯನ್ನು ಮೇಲ್ವಿಚಾರಣೆ ಮಾಡುತ್ತದೆ? ಈ ಟನ್ನೇಜ್ ತೆರಿಗೆಯನ್ನು ಮೇಲ್ವಿಚಾರಣೆ ಮಾಡುವ ಸಚಿವಾಲಯ ಬಂದರುಗಳು, ಹಡಗು ಸಾಗಣೆ ಮತ್ತು ಜಲಮಾರ್ಗಗಳ ಸಚಿವಾಲಯ. ನೆಕ್ಸ್ಟ್ ಒನ್, ಸುದ್ದಿಗಳಲ್ಲಿ ಕಂಡುಬರುತ್ತಿದ್ದ ಸ್ಪಿಯರ್ ಎಕ್ಸ್ ದೂರದರ್ಶಕವು ಯಾವ ಬಾಹ್ಯಾಕಾಶ ಸಂಸ್ಥೆಗೆ ಸಂಬಂಧಿಸಿದೆ? ಸ್ಪಿಯರ್ ಎಕ್ಸ್ ದೂರದರ್ಶಕ ನಾಸಾಕ್ಕೆ ಸಂಬಂಧ ಸಂಬಂಧಪಟ್ಟ ದೂರದರ್ಶಕವಾಗಿದೆ. ನಾಸಾದ long form National Aeronautics and Space Administration. Next one, ಇತ್ತೀಚೆಗೆ ಸುದ್ದಿಯಲ್ಲಿ ಕಣಿ ಕಾಣಿಸಿಕೊಂಡ ಟ್ರೋಪೆಕ್ಸ್ ಎಂದರೇನು? ಟ್ರೋಪೆಕ್ಸ್ ಅಂದರೆ ಭಾರತೀಯ ನೌಕಾಪಡೆಯ ಅತಿದೊಡ್ಡ ದ್ವೈವಾರ್ಷಿಕ ಕಡಲ ವ್ಯಾಯಾಮ. ನೆಕ್ಸ್ಟ್ ಒನ್, ಇತ್ತೀಚೆಗೆ ಭಾರತ ಸರ್ಕಾರ ವಿದೇಶಿ ಪ್ರಜೆಗಳಿಗಾಗಿ ಯಾವ ಹೊಸ ವೀಸಾ ವರ್ಗವನ್ನು ಪ್ರಾರಂಭಿಸಿದೆ? ಹೊಸ ವೀಸಾ ವರ್ಗ ಪ್ರಾರಂಭಿಸಿದೆ ಭಾರತ, ಅದು ವಿದೇಶಿ ಪ್ರಜೆಗಳಿಗಾಗಿ ಅಷ್ಟೇ. ಅದರ ಹೆಸರು ಆಯುಷ್ ವೀಸಾ.